ಅದ್ಭುತವಾದಂತಹ ಆರೋಗ್ಯದ ಲಾಭ ಹೊಂದಿರತಕ್ಕಂಥ ರುಚಿಕಟ್ಟಾದ ಹೆಲ್ದಿ ಸ್ನ್ಯಾಕ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ಭಟ್ಟಿಗಳಲ್ಲಿ ಹೇಗೆ ಹುರಿಯುತ್ತಾರೋ ಹಾಗೆ ಮನೆಯಲ್ಲೂ ಮಾಡ್ಕೋಬೋದು. ಒಂದು ದೊಡ್ಡ ಕಡಾಯಿನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ, ಅದಕ್ಕೆ ಉಪ್ಪು ಹಾಕ್ತಿದ್ದೀನಿ. ಮರಳು ಕೂಡ ಹಾಕಿ ಮಾಡ್ಕೊಳ್ಬೋದು. ಈ ಉಪ್ಪು ಚೆನ್ನಾಗಿ ಕಾಯಬೇಕು. ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಕಾಲು ಚಮಚ ಅರಿಶಿನ ಮತ್ತು ಉಪ್ಪು ಹಾಕಿದ್ದೀನಿ. ಇಲ್ಲಿ ನಾನು ಒಂದು ದೊಡ್ಡದಾದಂಥ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ 1 ಕಪ್ ಕಡಲೆಕಾಳನ್ನು ಹಾಕಿದ್ದೀನಿ. ಉಪ್ಪು ಮಿಶ್ರಿತ ಅರಿಶಿನದ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಗ ಕಡಲೆ ಮಿಕ್ಸರ್ ರೆಡಿ ಆಯಿತು. ಉಪ್ಪನ್ನು ಈ ಥರ ಚೆನ್ನಾಗಿ ಎಲ್ಲ ಕಡೆ ಹರಿವು ಮಾಡಬೇಕು. 2 ಟೇಬಲ್ ಸ್ಪೂನ್ ಕಡಲೆ ಮಿಕ್ಸರ್ ಹಾಕಬೇಕು. ಈ ತರಹ ಉಪ್ಪನ್ನು ಕಡಲೆಕಾಳು ಮೇಲೆ ಹಾಕಿ ಒಂದು 30 ಸೆಕೆಂಡ್ ಬಿಡಬೇಕು. ಆಮೇಲೆ ಚೆನ್ನಾಗಿ ಕೈ ಬಿಡಲಾರದೆ ಚೆನ್ನಾಗಿ ಸೌಟಿಂದ ತಿರುಗಿಸ್ತಿರ್ಬೇಕು. ಇಲ್ಲ ಅಂದರೆ ಕಡಲೆಕಾಳು ಸೀದ್ ಹೋಗ್ಬಿಡುತ್ತೆ. ನಾನಿಲ್ಲಿ ಸ್ವಲ್ಪ ಉಪ್ಪು ತಗೊಂಡಿದ್ರಿಂದ ಕಡಲೆಕಾಳನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಹುರಿತಿದ್ದೀನಿ. ಜಾಸ್ತಿ ಉಪ್ಪು ತಗೊಂಡ್ರೆ ಜಾಸ್ತಿ ಹಾಕಿ ಹುರಿಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ಲ ಹುರಿಗಡಲೆ. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತಿದ್ದೀನಿ. ಉಪ್ಪು ಮತ್ತು ಅರಿಶಿನದ ನೀರು ಹಾಕಿ ಹುರಿಗಡಲೆ ಮಾಡ್ತಿದ್ದೀನಿ. ಇದು ಬೇಡ ಅಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ಇದಕ್ಕೇನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಉಪ್ಪು ಚೆನ್ನಾಗಿ ಬಿಸಿಯಾಗಿದ್ದರೆ ಹುರಿಗಡಲೆ ಪರ್ಫೆಕ್ಟಾಗಿ ಬರುತ್ತೆ. ಈ ಉಪ್ಪನ್ನು 2ರಿಂದ 3 ಸಲ ಅಷ್ಟೇ ಬಳಸಿ, ಆಮೇಲೆ ಇದನ್ನು ಬಳಸುವುದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದು ಬಹಳ ಜನಕ್ಕೆ ಗೊತ್ತಿರಲ್ಲ, ಮನೆಯಲ್ಲೇ ಇಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಬರೀ 5 ನಿಮಿಷದಲ್ಲಿ ಹುರಿಗಡಲೆ ರೆಡಿ ಆಯಿತು. ಈ ಹುರಿಗಡಲೆಯನ್ನು 3-4 ತಿಂಗಳು ಇಟ್ಟರೂ ಹಾಳಾಗುವುದಿಲ್ಲ. ನೋಡಿದ್ರಲ್ಲ ಸಿಂಪಲ್ ಆಗಿ ಹುರಿಗಡಲೆ ಹೇಗೆ ಮಾಡೋದು ಅಂತ. ಇನ್ನಷ್ಟು ಹೊಸ ರೆಸಿಪಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.